ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಕಡೆಯಿಂದ ಒಂದು ಹೊಸ ಪ್ರೋಮೋ ಬಿಡುಗಡೆಯಾಗಿದೆ. ಮತ್ತೆ ನಿನ್ನೆ ಎಪಿಸೋಡಲ್ಲಿ ಮಂಜಣ್ಣ ಮೋಸ ಮಾಡಿ ಆಟ ಆಡಿದ್ರ ಏನು, ಮಂಜಣ್ಣನ ಟೀಮ್ ಸೋತ್ರು. ಅದರಲ್ಲೂ ಕೂಡ ಈಗ ಆಲ್ರೆಡಿ ಫಿನಾಲೆ ಟಾಸ್ಕ್ ಆಡಲಿಕ್ಕೆ ಅವರು ತ್ರಿವಿಕ್ರಮ್ ಹಾಗೂ ರಜತ್ ಅವರು ಟಾಸ್ಕ್ ಆಡಲಿಕ್ಕೆ ಸೆಲೆಕ್ಟ್ ಆಗಿದ್ದಾರೆ. ಮತ್ತೆ ಯಾರು ಸೆಲೆಕ್ಟ್ ಆಗುವಂತ ಸಾಧ್ಯತೆ ಇದೆ, ಇದೆಲ್ಲದರ ಬಗ್ಗೆ ಚರ್ಚೆ ಮಾಡೋಣ. ವಿಡಿಯೋನ ಪೂರ್ತಿಯಾಗಿ ನೋಡಿ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತೀರಾ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಎಲ್ಲರೂ ವಿಡಿಯೋಕ್ಕೆ ಒಂದು ಲೈಕ್ ಕೊಡೋ ಮೂಲಕ ಸಪೋರ್ಟ್ ಮಾಡಿ. ಮೊದಲನೇದಾಗಿ ಬೆಳಗ್ಗೆ ಬೆಳಗ್ಗೆ ಒಂದು ಪ್ರೋಮೋ ಬಿಡುಗಡೆ ಆಗಿದೆ. ಆ ಪ್ರೋಮೋದಲ್ಲಿ ಏನು ಮಾಹಿತಿ ಬರ್ತಾ ಇದೆ ಅಂದರೆ, ಈಗ ಮತ್ತೆ ಮಂಜಣ್ಣನವರ ಟೀಮಿಂದ ಇನ್ನೊಬ್ಬರನ್ನ ಹೊರಗಡೆ ಇಡಬೇಕಾಗುತ್ತೆ. ಅದು ಮೂರು ಜನ ಇರ್ತಾರೆ, ಗೌತಮಿ, ಧನರಾಜು, ಮಂಜಣ್ಣ. ಆ ಮೂರು ಜನರಲ್ಲಿ ಧನರಾಜ್ ಅವ್ರನ್ನ ಇಬ್ರು ಮಾತಾಡ್ಕೊಂಡ್ಬಿಟ್ಟು ಹೊರಗಡೆ ಇರ್ತಾರೆ. ಬಟ್ ಆಪೋಸಿಟ್ ಟೀಮಲ್ಲಿ ಭವ್ಯ ಆಗಿರ್ಬೋದು, ಮೋಕ್ಷಿತ ಆಗಿರ್ಬೋದು, ತ್ರಿವಿಕ್ರಮ್ ಆಗಿರ್ಬೋದು, ಎಲ್ಲರೂ ಕೂಡ ನಗ್ತಾ ಇರ್ತಾರೆ. ಇವರಿಬ್ರು ಪಾರ್ಶಾಲಿಟಿ ಮಾಡಲ್ಲ ಅಂತ ಎಲ್ಲ ಕಡೆ ಒಪ್ಕೊಂತಾರೆ. ಬಟ್ ಆದ್ರೆ ಪಾರ್ಶಾಲಿಟಿ ಮಾಡಿ ಧನರಾಜ್ ಅವ್ರನ್ನ ಬಲಿಪಶು ಮಾಡ್ತಾ ಇದ್ದಾರೆ ಅಂತ ಹೇಳಿ ನಿಜವಾಗ್ಲೂ ನಗ್ತಾ ಇರ್ತಾರೆ, ಓಕೆನಾ. ಹಾಗಾಗಿ ನಿಜವಾಗ್ಲೂ ಎಲ್ಲೋ ಒಂದ್ ಕಡೆ ಮಂಜು ಮಂಜು ಮತ್ತೆ ಗೌತಮಿ ಎಲ್ಲೂ ಕೂಡ ಬದಲಾವಣೆ ಆಗಿಲ್ಲ, ಸೇಮ್ ಅದನ್ನೇ ಮುಂದುವರಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಯಾವುದೇ ರೀತಿ ಬದಲಾವಣೆ ಆಗ್ತಾ ಇಲ್ಲ, ಅದೇ ಆಟನ ಮುಂದುವರಿಸ್ತಾ ಇದ್ದಾರೆ. ಒಳೊಳಗೆ ಇಬ್ರು ಕೂಡ ಚೆನ್ನಾಗೇ ಇದ್ದಾರೆ. ಅವರ ವಿಶ್ವಾಸಕ್ಕಾಗಿ ಇನ್ನೊಬ್ಬರನ್ನ ಬಲಿಪಶು ಮಾಡ್ತಾ ಇದ್ದಾರೆ ಅನ್ನೋದನ್ನ ಬಿಗ್ ಬಾಸ್ ಮನೆಯಲ್ಲಿ ಎದ್ದು ಕಾಣ್ತಾ ಇದೆ ಅಂತ ಹೇಳ್ಬೋದು. ಅಲ್ಲಿ ಇನ್ನೊಂದು ಮಾತು ಹೇಳ್ತಾರೆ ರಜತ್ ಅವರು, ಗೌತಮಿಗಿಂತ ಧನರಾಜ್ ಅವರು ಉತ್ತಮ ಇಲ್ವಾ ಅಂತ ಕೇಳಿದಾಗ ಮಂಜು ಅವರು, ನಾವು ಯಾವುದೇ ರೀತಿ ಫೇವರಿಸಮ್ ಮಾಡ್ತಾ ಇಲ್ಲ, ಇಂಡಿವಿಜುವಲ್ ಆಗಿ ಆಡ್ತಾ ಇದ್ದೀವಿ. ಮೊದಲ ಕೆಲವು ಮೂರು ವಾರ ಗೌತಮಿ ಕಂಪೇರ್ ಮಾಡಿದ್ರೆ ಧನರಾಜ್ ಅವರು ಡೌನ್ ಇದ್ರು ಅಂತ ಹೇಳಿ ಮಂಜು ಅವರು ಹೇಳ್ತಾರೆ. ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ ಎಲ್ಲೋ ಒಂದ್ ಕಡೆ ಗುಂಪುಗಾರಿಕೆಯಿಂದ ಬ ಬೇರೆಯವ್ರನ್ನ, ಚೈತ್ರ ಅವರು ಈಸಿ ಟಾಸ್ಕ್ ಆಗ್ಬಿಟ್ಟಿದ್ದಾರೆ, ಚೈತ್ರ ಅವ್ರನ್ನ ಬಲಿಪಶು ಮಾಡ್ತಾ ಇದ್ದಾರೆ, ಧನರಾಜ್ ಅವ್ರನ್ನ ಬಲಿಪಶು ಮಾಡ್ತಾ ಇದ್ದಾರೆ ಅಂತ ನನಗನ್ನಿಸ್ತಾ ಇದೆ. ಅದರಲ್ಲೂ ಕೂಡ ನಿನ್ನೆ ಎಪಿಸೋಡ್ ಬಗ್ಗೆ ಮಾತಾಡಬೇಕು ಅಂದ್ರೆ, ಮಂಜು ಅವರು ಆ ಒಂದು ಭವ್ಯ ಮತ್ತೆ ಮೋಕ್ಷಿತ್ ಅವರು ಎಕ್ಸಲೆಂಟ್ ಆಗಿ ಆಟ ಆಡಿದ್ರು. ಬಟ್ ಅದನ್ನ ಒಂದೇ ಸರಿ ಕುತ್ತಿಗೆಗೆ ಕೈ ಹಾಕಿ ಭವ್ಯ ಅವ್ರನ್ನ ಬೀಳಿಸಿರೋದು ಮಂಜು ನಿಜವಾಗ್ಲೂ ಹಾರಿಬಲ್ ಇತ್ತದು. ಆ ರೀತಿ ಮಾಡಿದ್ರೆ ತಪ್ಪಾಗುತ್ತೆ. ಒಂದೇ ಸರಿ ಏನಾದರೂ ಅವರು ಬಿದ್ದಿರೋ ಹೊಡೆತಕ್ಕೆ ಎಲ್ಲಾದ್ರೂ ಹೊಡೆತ ಡ್ಯಾಮೇಜ್ ಆದ್ರೆ ಕಷ್ಟ, ಓಕೆನಾ. ಹಾಗಾಗಿ ಆ ರೀತಿ ಇಲ್ಲಿಗೆ ಕೈ ಹಾಕಿ ಒಂದೇ ಸರಿ ಹಿಂಗೆ ಬೀಳಿಸ್ಬಿಡ್ತಾರೆ. ಅದೆಲ್ಲ ಆ ರೀತಿ ಆಟ ಆಡೋದು ಅಷ್ಟೊಂದು ಸಮಂಜಸ ಅಲ್ಲ ಅನ್ಸುತ್ತೆ. ನಿಮ್ಗೆ ಏನು ಅನ್ಸುತ್ತೆ ಕಮೆಂಟ್ ಮಾಡೋ ಮೂಲಕ ತಿಳಿಸಿ. ಹನುಮಂತು ಟೀಮ್ನಿಂದ ಹನುಮಂತು ಆಟ ಮಾತ್ರ ಎಕ್ಸಲೆಂಟ್ ಆಗಿತ್ತು. ಹನುಮಂತು ಆಟ ಸೂಪರ್ ಆಗಿ ಆಟ ಆಡಿದ್ರು ಹನುಮಂತು. ಆ ಬಾಲ್ ಮೇಲ್ಗಡೆ ಎಸೆಯೋ ಆಟದಲ್ಲಿ ಮಂಜು ಅವರು ಕಾಂಪಿಟೇಷನ್ ಕೊಟ್ಟರು, ಬಟ್ ಆದ್ರೆ ಹನುಮಂತು ಲೆವೆಲ್ಲಿಗೆ ಆಡೋಕ್ಕಾಗಲಿಲ್ಲ. ಅದೇನು ಸ್ಟಾರ್ಟಿಂಗ್ ಫಾಸ್ಟಾಗಿ ಹೋಯ್ತು, ಅದೇ ಗೆಲ್ಲಲಿಕ್ಕೆ ಸಾಧ್ಯ ಆಯಿತು ಅಂತ ಹೇಳ್ಬೋದು, ಓಕೆನಾ. ಹಾಗಾಗಿ ಇದಾಗಿತ್ತು ಈ ಕ್ಷಣದ ಮಾಹಿತಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you so much for watching.